ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನು ಇವತ್ತು ಏನು ಮಾಡತ್ತೀನಿ ಅಂದ್ರೆ ಪಲಾವ್ ಮಾಡಾಕತ್ತೀನಿ ನೋಡ್ರಿ. ಕೋಬೀಸ್ ಹಾಕಿ ಪಲಾವ್ ಮಾಡತ್ತೀನಿ ನೋಡ್ರಿ ನಾನು. ಕೋಬೀಸ, ದೊಣ್ಗಾಯಿ, ಬಟಾಟಿ, ಇದು ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ರೀ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಒಗ್ಗರಣೆ ಹಾಕಕ್ಕೆ ರೆಡಿ ಮಾಡ್ಯಾನ ನೋಡ್ರಿ. ಆಮೇಲೆ ಅಕ್ಕಿನೂ, ಅಕ್ಕಿ ಈ ಗ್ಲಾಸ್ಲೆ ಮೂರು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ತೊಗೊಂಡು ನಾನು ತೊಳೆದು ಬಸದಿಟ್ಕೊಂಡೇನು ನೋಡ್ರಿ. ತೊಳೆದೇನು ನಾನೀಗ. ಈಗ ಒಗ್ಗರಣೆ ಹಾಕೋದು ನೋಡೋಂಬರ್ರಿ. ಈಗ ನೋಡ್ರಿ, ಒಗ್ಗರಣೆ ಹಾಕಕ್ಕೆ ನಾ ಕುಕ್ಕರ್ ಇಟ್ಟೇನಿ. ಇದಕ್ಕೆ ಎಣ್ಣೆ ಹಾಕೊಂಡು ಬರ್ರಿ ಒಗ್ಗರಣೆಗೆ. ಇಷ್ಟು ಹಾಕೀನಿ ನೋಡ್ರಿ ಎಣ್ಣೆ. ಈಗ ಎಣ್ಣೆ ಕಾಯಲ್ರಿ ಇದು. ನೋಡ್ರಿ, ಎಣ್ಣೆ ಕಾದೈತಿ. ನಾನು ಸಾಸ್ವೆ ಜೀರಿಗೆ ಹಾಕೋತೇನೆ ನೋಡ್ರಿ. ಚಟಪಟನ ಆತಾವು. ಆಮೇಲೆ ಇವನ್ನ ಹೆಚ್ಚಿಟ್ಕೊಂಡಿದ್ನಲ್ರಿ ಮೆಣ್ಸಿನ್ಕಾಯಿ ಅಷ್ಟು ಹಾಕ್ತೇನೆ. ಆಮೇಲೆ ದೊಡ್ಡ ಮೆಣ್ಸಿನ್ಕಾಯಿ ಹಾಕ್ತೇನೆ ರೀ. ಆಮೇಲೆ ಬಟಾಟೆ ಹಾಕ್ತೇನೆ ನೋಡ್ರಿ. ಆಮೇಲೆ ಉಳ್ಳಾಗಡ್ಡೆ ಹಾಕ್ತೇನೆ ನೋಡ್ರಿ ಹೆಚ್ಚಿಟ್ಟಿದ್ದು. ನೋಡ್ರಿ, ಇದು ಎಣ್ಣೆ ಒಳಗೆಲ್ಲ ಮಿಕ್ಸ್ ಮಾಡೋಣ. ಮಸ್ತ್ ಆಕೈತೆ ನೋಡ್ರಿ ಪಲಾವ. ಗೋಬೀಸ್ ಹಾಕಿ ದೊಣ್ಗಾಯಿ ಬಟಾಟಿ ಎಲ್ಲ ಹಾಕಿ ಮಾಡಿದ್ದೆ ಪಲಾವ್ ಭಾರಿ ಆಕೈತೆ ನೋಡ್ರಿ. ಮಸ್ತ್ ರುಚಿ ಆಕೈತೆ ನೋಡ್ರಿ. ಈಗ ನಾನು ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಹೆಚ್ಚಿಟ್ಟಿದ್ದು ಪೇಸ್ಟ್ ಹಾಕೋತೇನೆ ನೋಡ್ರಿ. ಅದ್ರಾಗ ಎಣ್ಣೆ ಒಳಗೆ ಫ್ರೈ ಆಗ್ಲಿರೋದು ನೋಡ್ರಿ. ಎಣ್ಣೆ ಒಳಗೆ ಫ್ರೈ ಆಗಾಕತ್ತೈತಿ ಇದು. ಈಗ ನಾನು ಇದು ಕ್ಯಾಬೇಜ್ ಹೆಚ್ಚಿಟ್ಟೇನಲ್ರಿ, ಇದನ್ನಷ್ಟು ಹಾಕ್ತೇನೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಎಣ್ಣೆ ಒಳಗೆ ಫ್ರೈ ಆಗಲಿ. ಮಸ್ತ್ ಘಮ್ಮನ ಆತೈತೆ ನೋಡ್ರಿ ಒಗ್ಗರಣೆ, ಭಾರಿ ರುಚಿ ಆಗತ್ತೆ ರೀ ಇದು.
ನೋಡ್ರಿ, ಒಂದು ಎರಡು ಮೂರು ನಿಮಿಷರ ಫ್ರೈ ಮಾಡ್ಬೇಕ್ರಿ ಎಣ್ಣೆ ಒಳಗೆ. ಅಂದ್ರೆ ಹಾಕಿದ್ದೆಲ್ಲ ಎಣ್ಣೆ ಒಳಗಟ್ಟ ಕರಿತಾವೆ ನೋಡ್ರಿ. ನೋಡ್ರಿ, ಇವು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಅದು ನೋಡ್ರಿ. ನಾನು ಇದಕ್ಕೀಗ ಸ್ವಲ್ಪ ಗರಂ ಮಸಾಲ ಹಾಕ್ತೇನೆ ರೀ. ಸ್ವಲ್ಪ ಗರಂ ಮಸಾಲ ಮಾ ಹಾಕ್ತೇನೆ ರೀ. ಇದನ್ನು ನಾವು ಮನೆಯೊಳಗೆ ರೆಡಿ ಮಾಡೇನಿ ನೋಡ್ರಿ ಗರಂ ಮಸಾಲ. ಸ್ವಲ್ಪ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೇನೆ ನೋಡ್ರಿ. ಎಲ್ಲ ಫ್ರೈ ಮಾಡೋಣ್ರಿ ಈಗ ಎಣ್ಣೆ ಒಳಗೆ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ನಾನೆಲ್ಲ ಮಿಕ್ಸ್ ಮಾಡೀನಿ. ಈಗ ಎಣ್ಣೆ ಒಳಗೆ ಫ್ರೈ ಆಗ್ಯಾವ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಅಷ್ಟು ಹಾಕೊಂಡ್ರಿ ನೋಡಿ ಹಾಕಕ್ಕೆ ಬರ್ತೈತಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಕ್ಕಿ ತೊಳೆದಿಟ್ಕೊಂಡೇನಲ್ರಿ ಇವನ್ನ ಈಗ ಒಗ್ಗರಣೆಗೆ ಹಾಕ್ತೇನೆ ನೋಡ್ರಿ. ಈಗ ಅಕ್ಕಿ ಹಾಕ್ತೇನೆ ನೋಡ್ರಿ ಇವನ್ನ. ಅಕ್ಕಿ ಹಾಕಿ ಮಿಕ್ಸ್ ಮಾಡೋಣ್ರಿ ಇದನ್ನೆಲ್ಲ. ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದು. ನೋಡ್ರಿ, ಇವು ಅಕ್ಕಿ ಹಾಕಿನಲ್ಲ, ಎಲ್ಲ ಒಗ್ಗರಣೆ ಒಳಗೆ ಮಿಕ್ಸ್ ಆಗಲಿ ರೀ ಒಂದು ಸ್ವಲ್ಪ, ಒಂದೆರಡು ನಿಮಿಷ. ಈಗ ನೀರು ಹಾಕೊಂಡ್ರಿ. ಈ ಗ್ಲಾಸಿಲ್ಲೇ ಮೂರು ಗ್ಲಾಸ್ ಅಕ್ಕಿ ತೊಗೊಂಡೇನಿ. ಈಗ ಆರು ಗ್ಲಾಸ ನೀರು ಹಾಕೋತೇನೆ ನೋಡ್ರಿ ಈ ಬೋಗಣ್ಯಾಗ. ಆರು ಗ್ಲಾಸ್ ಅಥವಾ ಆರೂವರೆ ಗ್ಲಾಸ್ ಹಾಕ್ಬೋದು ನೋಡ್ರಿ. ನೋಡ್ರಿ, ನಾನು ಈ ಗ್ಲಾಸಿಲ್ಲೇ ಆರು ಗ್ಲಾಸ್ ನೀರು ಹಾಕೊಂಡೇನಿ ರೀ. ಈಗ ಈ ಒಗ್ಗರಣೆಗೆ ಸುರುವನ್ರಿ. ಈಗ ಸುರಿವ್ರಿ, ಎಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ಈಗ ನಾವು ನೀರು ಹಾಕಿರ್ತೇವಲ್ರಿ, ಒಂದೆರಡು ನಿಮಿಷ ಬಿಟ್ಟು ಒಂದು ಸ್ವಲ್ಪ ಉಪ್ಪದು ನೋಡ್ಕೋಬೇಕ್ರಿ. ನೋಡ್ಕೊಂಡು ಕರೆಕ್ಟ್ ಇದ್ರೆ ಟೋಪನ್ ಹಾಕಿ ಸಿಟಿ ಹೊಡೆಸ್ಬೇಕು ನೋಡ್ರಿ. ಕಮ್ಮಿ ಇದ್ರೆ ಹಾಕ್ಬೋದು ರೀ ನೀರು. ಈಗ ಅಷ್ಟು ಮಿಕ್ಸ್ ಮಾಡೇನಿ ನೋಡ್ರಿ ನಾನು ಚಂದಂಗೆ. ನೋಡ್ರಿ, ಇದೆಲ್ಲ ಎರಡು ನಿಮಿಷ ಆತ. ನಾನು ಉಪ್ಪು ನೋಡಿದೆ, ಒಂಚೂರು ಕಮ್ಮಿ ಆಗಿತ್ತು, ಮತ್ತು ಹಾಕೀನಿ. ಈಗ ಕುಕ್ಕರದ್ದು ಬಾಯಿ ಮುಚ್ಚೋಣ್ರಿ. ಕುಕ್ಕರ್ ಬಾಯಿ ಮುಚ್ಚಿ ಒಂದು ಸಿಟಿ ನೋಡ್ರಿ, ಕುಕ್ಕರ್ ಬಾಯಿ ಹಾಕೇನಿ. ಈಗ ಒಂದು ಸಿಟಿ ಆಗ್ಲಿ ರೀ, ಯಾಕಂದ್ರೆ ನಾನು ಡೈರೆಕ್ಟ್ ಮಾಡೇನ, ಒಂದು ಸಿಟಿ ಸಾಕ್ರಿ. ಮತ್ತು ಜಾಸ್ತಿ ಮಾಡಿದ್ರೆ ಹೊತ್ತೈತೆ ತೆಳಗೆ. ಒಂದು ಸಿಟಿ ಆದಮೇಲೆ ನೋಡೋಣ್ರಿ. ಅದು ಇದು ಕುಕ್ಕರ ಒಂದು ಸಿಟಿ ಮಾಡೇನಿ ರೀ. ಈಗ ಆ ರೀತಿ ನೋಡೋಣ್ರಿ. ಆ ರೀತಿ ನೋಡ್ರಿ, ತೆಗಿಯೋಣಂತ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಇದನ್ನು ಕಲಸೋಣ್ರಿ. ನೋಡ್ರಿ, ನಾನು ಎಲ್ಲ ಮಿಕ್ಸ್ ಮಾಡೇನಿ. ಈಗ ಹೆಂಗೈತೆ ಅಂತ ಟೇಸ್ಟ್ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗೈತಿ ಪಲಾವ್. ಕ್ಯಾಬೇಜ್ ಹಾಕಿ ಮಾಡಿದ ಪಲಾವ್ ನೋಡ್ರಿ, ಭಾರಿ ರುಚಿಯಾಗೈತೆ ನೋಡ್ರಿ. ಈಗ ಟೇಸ್ಟ್ ನೋಡೋಣ್ರಿ ಹೆಂಗಾಗೈತಂತ. ಮಸ್ತಾಗೈತೆ ನೋಡ್ರಿ ಟೇಸ್ಟ, ಭಾರಿ ರುಚಿಯಾಗೈತಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತಾಗೈತೆ ರೀ ಪಲಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.